ಎನಿವೇಸ್, ಈ ಕೊಡುಗೆ ಅತಿ ಅತಿ ದೊಡ್ಡ ಕೊಡುಗೆ ಅಂತ ಹೇಳೋದಿದ್ರೆ ಏನನ್ನು ಹೇಳ್ತೀರಿ ಇವತ್ತಿನ ಬಜೆಟ್?
ಅಲ್ಲ, ನಾನು ಆಗ್ಲೇ ಹೇಳಿದ್ನಲ್ಲ ಡೀಟೇಲ್ ಆಗಿ ಈ ಬಜೆಟ್ ನಲ್ಲಿ. ಸೊ ಕೆಲವು ಒಂದೆರಡು ಮೂರು ಸಣ್ಣ ಪುಟ್ಟ ವಿಷಯಗಳನ್ನ ಹೇಳ್ಬಿಡ್ತೀನಿ ನೋಡಿ ನಿಮಗೆ. ಅದು ಸಣ್ಣದು ಅನ್ನಿಸ್ಬೋದು, ಬಟ್ impact Congress ಅವ್ರು ಕೇಳ್ತಿರ್ತಾರೆ ಗೊತ್ತಾ, ಬಡವರಿಗೆ ಏನಿದೆ, ಮಹಿಳೆಯರಿಗೆ ಏನಿದೆ ಅಂತ ಹೇಳ್ಬಿಟ್ಟು.
Okay,
ಎಕ್ಸಾಂಪಲ್ ಅಜಿತ್, ಈ ಇ ಕಾಮರ್ಸ್ ಅಲ್ಲಿ ಇರುವಂತ ಡಿಗರ್ಸ್ ಅಂದ್ರೆ ಬೇಸಿಕಲಿ ಝೊಮ್ಯಾಟೊ, ಸ್ವಿಗ್ಗಿನಲ್ಲಿ ಕೆಲಸ ಮಾಡುವಂತ ಹುಡುಗರಿದಾರಲ್ಲ, gig workers, ಅವರನ್ನ ಈ ಶ್ರಮ್ ಪೋರ್ಟಲ್ ನಲ್ಲಿ ರಿಜಿಸ್ಟರ್ ಮಾಡ್ಲಿಕ್ಕೆ ಅವ್ರಿಗೆ ID card ಕೊಡ್ಲಿಕ್ಕೆ ಪ್ರಾವಿಷನ್ ಕೊಟ್ಟಿದ್ದಾರೆ.
gig workers, okay,
so basically ಪಾಪ ಅವ್ರಿಗೆ ಇದುವರೆಗೂ ಒಂದು ಸಾಮಾಜಿಕ ಸುರಕ್ಷತೆ ಅನ್ನೋದೇ ಇರ್ತಾ ಇರಲಿಲ್ಲ.
they came on board. ಹಾಂ,
They came on board. ಈ ಅನ್ಆರ್ಗನೈಸ್ ಸೆಕ್ಟರ್ನ ಈ ಶ್ರಮಕ್ಕೆ ತಂದು ಕೇಂದ್ರದ ವಿವಿಧ ಯೋಜನೆಗಳನ್ನ ಅವ್ರ ಅಟಲ್ ಪೆನ್ಷನ್ ಯೋಜನೆ ಆಗ್ಬೋದು, ತಿರ್ಗಾ ಅವ್ರಿಗೆ ಇನ್ಶೂರೆನ್ಸ್ ಆಗ್ಬೋದು, ಸೋಷಿಯಲ್ ಸೆಕ್ಯೂರಿಟಿ ಮೆಷರ್ಸ್ ಆಗ್ಬೋದು. ಸೊ ಅವರು ಈ ನೆಟ್ಟಿಗೆ ಬರ್ತಾರೆ ಈಗ. ಸೊ ಇದು ತುಂಬಾ ಸಣ್ಣದ ಅನ್ಸಿದ್ರು ಆ ಸೆಗ್ಮೆಂಟ್ ವರ್ಕರ್ಸ್ ಇವತ್ತು ಗ್ರೋ ಆಗ್ತಿದೆಲ್ಲ ನಿಮಗೆ. ಸ್ವಿಗ್ಗಿ, ಝೊಮ್ಯಾಟೊ, ಜೆಪ್ಟೋ ಆಗ್ಬೋದು, ಬ್ಲಿಂಕಿಟ್ಟು, ಯಾವ್ದನ್ನ ಕಂಪ್ನಿಗಳು ತಗೊಳ್ಳಿ ನಿಮಗೆ. ಸೊ ಆ ಸೆಗ್ಮೆಂಟ್ ಅದೊಂದು ಒಂದು ಒಂದು ದೊಡ್ಡ ಇದು. ನೆಕ್ಸ್ಟ್ ಇನ್ನೊಂದು ಟೂರಿಸಂ ವಿಚಾರಕ್ಕೆ ಅಂತ ಬಂದಾಗ ಈ ಸಣ್ಣ ಸಣ್ಣ ಹೋಮ್ ಸ್ಟೇ ಮಾಡೋರ್ಗೆ ಮುದ್ರಾ ಲೋನು, ಸಣ್ಣ ಸಣ್ಣ ಹೋಮ್ ಸ್ಟೇ ಮಾಡೋರ್ಗೆ ನೀವು ಇವಾಗ ನಾವು ಮಡಿಕೇರಿ ಆಗ್ಬೋದು, ಚಿಕ್ಕಮಗಳೂರು ಆಗ್ಬೋದು, ಬೇರೆ ಕಡೆ ಆಗ್ಬೋದು, ನೀವೆಲ್ಲೊಂದು ಹೋಮ್ ಸ್ಟೇ ಮಾಡಬೇಕು ಅಂತ ಹೇಳಿದ್ರೆ ನಿಮ್ಗೆ ಮುದ್ರಾ ಲೋನ್ ಕೊಡುವಂತ ಪರಿಸ್ಥಿತಿ ಇದು ಏನದು ಸ್ಕೀಮ್ ನ ಲಾಂಚ್ ಮಾಡಿದ್ದಾರೆ ಇವತ್ತು.
ಮುದ್ರಾ ಲೋನ್.
ತಿರ್ಗಾ ಲಾಸ್ಟ್ ಬಜೆಟ್ ನಲ್ಲೇ ನಿಮ್ಗೆ 10 ಲಕ್ಷ ಲಿಮಿಟ್ 20 ಲಕ್ಷ ಇನ್ಕ್ರೀಸ್ ಮಾಡಿದ್ರು ಮುದ್ರಾ ಲೋನ್ಗೆ. ಸೊ ಇದೆಲ್ಲ ಸಣ್ಣ ಸಣ್ಣದು ಅನ್ಸಿದ್ರು ಸಹ ನಿಮ್ಗೆ ಬಹಳಷ್ಟು ದೊಡ್ಡ ಇಂಪ್ಯಾಕ್ಟ್ ಮಾಡುವಂಥದ್ದು.
ಅಲ್ಲ, ಇನ್ನು ಮಿಡ್ಲ್ ಕ್ಲಾಸ್ಗೆ
ಮತ್ತೆ MSME ಬಗ್ಗೆ ಆಗ್ಲಿಂದ ಕೇಳ್ತಾ ಇದ್ದೆ, ಅವ್ರು ಹೇಳ್ತಾ ಇದ್ರು ಏನೂ ಇಲ್ಲ ಏನೂ ಇಲ್ಲ ಅಂತ ಹೇಳಿ. ಒಂದು ಮೇಜರ್ ಸ್ಕೀಮ್ ಇದೆ ಇದರಲ್ಲಿ ನಿಮ್ಗೆ ಮೈಕ್ರೋ ಸ್ಮಾಲ್ ಆ ಡೆಫಿನೇಷನ್ ಎನ್ಹಾನ್ಸ್ ಮಾಡ್ಬಿಟ್ಟಿದ್ದಾರೆ. ಇನ್ವೆಸ್ಟ್ಮೆಂಟ್ ಮೈಕ್ರೋಗೆ 1 ಕೋಟಿ ಇತ್ತು, ಇವಾಗ 2.5 ಕೋಟಿ ಮಾಡಿದ್ದಾರೆ. ಅಂದ್ರೆ ಬಹಳಷ್ಟು ಕಂಪ್ನಿಗಳು ಒಳಗ್ ಬಂತು ಮೈಕ್ರೋಗೆ. ಟರ್ನ್ ಓವರ್ ಲಿಮಿಟ್ 5 ಕೋಟಿ ಇತ್ತು, 10 ಕೋಟಿ ಮಾಡಿದ್ದಾರೆ, ಡಬಲ್ ಮಾಡಿದ್ದಾರೆ.
10 ಕೋಟಿ ಮಾಡಿ
ಮೀಡಿಯಂ ನಿಮ್ಗೆ
ಅಂದರೆ 2.5 ಕೋಟಿಯ ತನಕ ದುಡ್ಡು ಹಾಕಿದ್ರೂ ಕೂಡ ಅದು ಮೈಕ್ರೋ ಇಂಡಸ್ಟ್ರಿ
ಮೈಕ್ರೋ
ಎಕ್ಸಾಕ್ಟ್ಲಿ.
ಅನ್ನಿಸಿಕೊಳ್ಳುತ್ತೆ.
ನೆಕ್ಸ್ಟ್
10 ಕೋಟಿಯ ತನಕ ವಾರ್ಷಿಕ ಟರ್ನ್ ಓವರ್
ಇಂಡಸ್ಟ್ರೀಸ್
ಎಸ್ ಮೈಕ್ರೋನೇನೆ.
ಮಾಡಿದ್ರು ಅದು ಮೈಕ್ರೋ ಇಂಡಸ್ಟ್ರಿ.
ನೆಕ್ಸ್ಟ್ ಮೀಡಿಯಂ ಅಂತ ಬಂದ್ರೆ ನಿಮ್ಗೆ ಮುಂಚೆ 10 ಕೋಟಿ ಇತ್ತು ಇನ್ವೆಸ್ಟ್ಮೆಂಟ್, ಅದನ್ನ 25 ಕೋಟಿಗೆ ತಗೊಂಡೋಗ್ಯಾರೆ. ಸೊ ಬಹಳಷ್ಟು ಕಂಪ್ನಿಗಳು ಮೀಡಿಯಂ ಬಂತು.
ವ್ಯಾಪ್ತಿ ಜಾಸ್ತಿ ಆಯ್ತು.
ಟರ್ನ್ ಓವರ್ 50 ಇರೋದು 100 ಕೋಟಿಗೆ ತಗೊಂಡೋಗ್ಯಾರೆ. ಅಂದ್ರೆ ಅಪ್ ಟು 100 ಕೋಟಿ ಟರ್ನ್ ಓವರ್ ಮಾಡುವಂತ ಕಂಪ್ನಿಗಳೆಲ್ಲ ನಿಮ್ಗೆ ಮೀಡಿಯಂ ಅಲ್ಲಿ ಬರ್ತಾ ಇದೆ ಇವತ್ತು.
Medium enterprises.
So ನಿಮ್ಗೆ ಆ ಬೇಸ್ ಜಾಸ್ತಿ ಆದಷ್ಟು MSME benefits, for example 45 days ಒಳಗಡೆ ಪೇಮೆಂಟ್ ಮಾಡಬೇಕು ಅವ್ರು ಯಾರನ್ನ ಸಪ್ಲೈ ಮಾಡಿದ್ರೆ ಪಬ್ಲಿಕ್ ಸೆಕ್ಟರ್ ಕಂಪನಿಗಳಿಗೆ BHEL, bell, HAL ಅವ್ರಿಗೆ ಆ ಪ್ರೊಟೆಕ್ಷನ್ ಸಿಗುತ್ತೆ ಅವ್ರಿಗೆ. ಇಲ್ಲ ಅಂತಂದ್ರೆ ಅವ್ರಿಗೆ ಸ್ಪೆಷಲ್ ಪ್ರೊಟೆಕ್ಷನ್ ಇನ್ಕಮ್ ಟ್ಯಾಕ್ಸ್ ನಲ್ಲಿ ಇದೆ, ಅವ್ರಿಗೆ ಡಿಸ್ಕ್ಲೋಸ್ ಮಾಡಬೇಕು ರಿಪೋರ್ಟ್ಸ್ ನಲ್ಲೆಲ್ಲಾನು, ಬ್ಯಾಂಕ್ ನಲ್ಲಿ ಸಿಗುತ್ತೆ ಅವ್ರಿಗೆ. See, you are bringing more MSMEs into that micro small medium limit. ಅದು ಬಂದ ತಕ್ಷಣ ನಿಮಗೆ ಬೆನಿಫಿಟ್ಸ್ ಜಾಸ್ತಿ ಆಗಕ್ಕೆ ಶುರುವಾಗುತ್ತೆ. ಇದು ಮೇಜರ್ ಇವತ್ತು ಡೆಫಿನೇಷನ್ ಚೇಂಜ್ ಮಾಡಿರೋದು. ಸೊ ಇದು ಮೇಜರ್ ಇವತ್ತು ಅವ್ರು ಕೊಟ್ಟಿರುವಂತದ್ದು MSMEಗಳಿಗೆ, ಆಯ್ತಲ್ಲ. ನೆಕ್ಸ್ಟ್ ಇದಾದ ನಂತರ MSME ನಲ್ಲಿ ಸ್ಪೆಸಿಫಿಕ್ ಆಗಿ ವುಮೆನ್ ಆಂಟ್ರಪ್ರಿನರ್ಸ್ಗೆ, ಅದರಲ್ಲೂ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಅಪ್ ಟು 2 crores 5 lakh ಜನಕ್ಕೆ ಟರ್ಮ್ ಲೋನ್ ಕೊಡುವಂತ ಒಂದು ಸ್ಕೀಮ್ ಇದೆ ಇವತ್ತು MSME ನಲ್ಲಿ. See, this also very big ಅಲ್ಲ MSME ನಲ್ಲಿ.
MSME ನಲ್ಲಿ ಏನು ಕೊಟ್ಟಿಲ್ಲ ಅಂತಲ್ಲ. ಅದೇ ನೀವು ರಾಜ್ಯ ಸರ್ಕಾರ ತಗೊಳ್ಳಿ, FKCCIನವರು ಒಂದು ತಿಂಗಳ ಮುಂಚೆ ಒಂದು ರೆಪ್ರೆಸೆಂಟೇಷನ್ ಕೊಟ್ಟಿರೋ ಸಿದ್ದರಾಮಯ್ಯನವರಿಗೆ. ಏನಕ್ಕೆ ಅಂತ ಹೇಳಿದ್ರು, ಅಧಿಕಾರಕ್ಕೆ ಬಂದ್ಮೇಲೆ ಕಳೆದ 20 ತಿಂಗಳಲ್ಲಿ ರಾಜ್ಯ ಸರ್ಕಾರ ಇವರೇ ಏನ್ ಮಾಡ್ಯಾರ ಅಂತ ಹೇಳಿದ್ರೆ, ನಿಮಗೆ ಪ್ರತಿಯೊಂದು ಡೀಡ್ಗಳ ವ್ಯಾಲ್ಯೂಯೇಷನ್ ಆಗ್ಬೋದು ಅಥವಾ ಸ್ಟ್ಯಾಂಪ್ ಡ್ಯೂಟಿ ಡಬಲ್ ಮಾಡಕ್ ಕೊಟ್ಟಿದ್ದಾರೆ. ಇವಾಗ ಫಾರ್ ಎಕ್ಸಾಂಪಲ್ ಒಂದು ರೆಂಟಲ್ ಅಗ್ರಿಮೆಂಟ್ ಮಾಡಿಸ್ಬೇಕು, ಒಂದು MSME ಒಂದು ಲೆಟರ್ ಆಫ್ ಕ್ರೆಡಿಟ್ ಮಾಡಿಸ್ಬೇಕು ಬ್ಯಾಂಕ್ ನಲ್ಲಿ, ನಿಮ್ಗೆ ಅದಕ್ಕೊಂದು ಅಗ್ರಿಮೆಂಟ್ ಮಾಡಿಸ್ಕೊಬೇಕಾಗುತ್ತೆ. ತಿರ್ಗಾ ಕಸ್ಟಮರ್ ಎಂಗೇಜ್ಮೆಂಟ್ ಯಾವ್ದೋ ಮಾಡಿಸ್ಕೊಬೇಕಾಗುತ್ತೆ. ಸೊ ಪ್ರತಿಯೊಂದೂ ನಿಮ್ಗೆ ಸ್ಟಾಂಪ್ ಡ್ಯೂಟಿ ಡಬಲ್ ಮಾಡಕ್ ಕೊಟ್ಟಿದ್ದಾರೆ.
ಸ್ಟಾಂಪ್ ಡ್ಯೂಟಿ ಜಾಸ್ತಿ ಆಗಿದೆ,
ತಿರ್ಗಾ ಹೊಸದು ಯಾವ್ದೋ ಪ್ರಾಪರ್ಟಿ ತಗೊಬೇಕು, ಲೋನ್ ತಗೊಬೇಕು, ಲೋನ್ಗೆ ಬ್ಯಾಂಕ್ ಚಾರ್ಜಸ್ ಕಟ್ಟಬೇಕಾಗುತ್ತೆ, ಅಲ್ಲಿ ಅಗ್ರಿಮೆಂಟ್ ಇದೆ ನಿಮ್ಗೆ ಬ್ಯಾಂಕ್ ಜೊತೆ, ಅದಕ್ಕೆ ಡಬಲ್ ಮಾಡಕ್ ಕೊಟ್ಟಿದ್ದಾರೆ. MOA, AOA, memorandum, articles, ಅಲ್ಲಿ ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಆಗಿದೆ, ಡೀಡ್ಗಳ ರೇಟ್ ಜಾಸ್ತಿ ಆಗಿದೆ.
ಗಿಫ್ಟ್ ಡೀಡ್ ಎವ್ರಿಥಿಂಗ್.
ಇನ್ಫ್ಯಾಕ್ಟ್ MSMEಗಳು ಸಮಸ್ಯೆ ಅನುಭವಿಸ್ತಾ ಇರೋದು ರಾಜ್ಯ ಸರ್ಕಾರದಲ್ಲಿ, ಅದು ಸಿದ್ದರಾಮಯ್ಯ ಸರ್ಕಾರದಲ್ಲಿ. Because representation ಕೊಟ್ಟಿದ್ದಾರೆ. ನಾನು ಹೇಳ್ತಿರೋದಲ್ಲ, ಇದು FKCC ಅವರೇ ಕೊಟ್ಟಿರೋ ರೆಪ್ರೆಸೆಂಟೇಷನ್ ಒಂದು ತಿಂಗಳು ಮುಂಚೆ ಸರ್ಕಾರಕ್ಕೆ. What they have done, ನಾವ್ ಇಷ್ಟು ಮಾಡಿದೀವಲ್ಲ, ರಾಜ್ಯ ಸರ್ಕಾರವಾಗಿ ಏನ್ ಮಾಡಿದಾರೆ
ಯಾಕೆಂದ್ರೆ
ಸೊ ಅಂದರೆ ನೀವು ಹೇಳೋದು ರಾಜ್ಯದಲ್ಲಿ ದುಡಿಯೋದಕ್ಕಿಂತ ಡಾಕ್ಯುಮೆಂಟೇಷನ್ನೇ ದೊಡ್ಡ ಸಮಸ್ಯೆ.
ಅವರು? ಲಿಟ್ರಲಿ ಎಕ್ಸಾಕ್ಟ್ಲಿ ಅದೇ ಆಗ್ತಿರೋದು.
ಅಲ್ಲ ಸರ್, ಅವರಲ್ಲಿ
ಓಕೆ
ಎಲ್ಲ ಡಬಲ್ ಮಾಡಿ ಇಟ್ಕೊಂಡಿದ್ದಾರೆ ಇವತ್ತು.
ಅದೇನು ಸಮಸ್ಯೆ ಅಲ್ಲ ಅದು. ಎಕ್ಸೈಸ್ ಡ್ಯೂಟಿ ರೇಟ್ ಜಾಸ್ತಿ ಆಗಿರ್ಬೇಕಷ್ಟೇ.
ಕಂಪ್ನಿಗಳ ಮಧ್ಯೆ ಇಲ್ಲ, ಸ್ಟಾಂಪ್ ಡ್ಯೂಟಿ ಜಾಸ್ತಿ
ಆಮೇಲೆ ಗಿಗ್ ವರ್ಕರ್ಸ್ಗೆ ಈಗ
ಯಾವುದೇ ಇಲ್ಲ.
ಆಗಿದೆ, ಸ್ಟಾಂಪ್ ಡ್ಯೂಟಿ ಜಾಸ್ತಿ ಆಗಿದೆ.
ಸ್ಟಾಂಪ್ ಡ್ಯೂಟಿ ಅಷ್ಟೇ 2024ರಲ್ಲಿ.
ಸರ್, ಸರ್ ಒಂದೇ ನಿಮಿಷ ರೀ, ಒಂದೇ ನಿಮಿಷ, ಒಂದೇ ನಿಮಿಷ ದೇವರಾಜ್ ಅವರೇ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.